ಇಷ್ಟಕ್ಕೆಲ್ಲ ಕಾರಣ ಬೇರೆ ಯಾರು ಅಲ್ಲ ಪ್ರಿಯ, ನಿನ್ನ ಮಾವ ಗರುಡ. ನಮ್ಮಿಬ್ಬರ ಪ್ರೀತಿಯ ವಿಷಯ ತಿಳಿದು ನಮ್ಮಿಬ್ಬರ ಪ್ರೀತಿಗೆ ಮುಳ್ಳಾಗಿ ನಮ್ಮಿಬ್ಬರನ್ನು ದೂರ ಮಾಡಲು ಈ ರೀತಿ ಮಾಡುತ್ತಿದ್ದಾನೆ ಪ್ರಿಯ. ಅವನು ಎದೆಗೆ ಎದೆ ಕೊಟ್ಟು ಹೋರಾಡಲು ಧೈರ್ಯವಿಲ್ಲದೆ ಈ ರೀತಿ ವರ್ತಿಸುತ್ತಿದ್ದಾನೆ ಪ್ರಿಯ, ವರ್ತಿಸುತ್ತಿದ್ದಾನೆ.
ಮೋಹನ್, ನಿನ್ನ ನಾನ್ನೂರ ಎರಡು ನಾನ್ನೂರ ಸೆಕ್ಷನ್ ಅಡಿಯಲ್ಲಿ ಬಂಧಿಸಿರುತ್ತೇನೆ.
ಇದು ಬರೀ ಸಂಕೋಲೆ ಅಲ್ಲ, ಧರ್ಮದ ಹಾದಿಯಲ್ಲಿ ನಡೆಯುವನಿಗೆ ಹಾಕಿದ ಧರ್ಮದ ಸಂಕೋಲೆ. ಅನ್ಯಾಯದ ದಾರಿಯನ್ನು ಬಿಟ್ಟು ನ್ಯಾಯದ ಹಾದಿಯಲ್ಲಿ ನಡೆಯುವನಿಗೆ ಹಾಕಿದ ನ್ಯಾಯದ ಸಂಕೋಲೆ. ನೋಡಿ ಸ್ನೇಹಿತರೇ, ನೋಡಿ, ಶ್ರೀಮಂತರ ಹೆಣ್ಣನ್ನು ಪ್ರೀತಿ ಮಾಡಿದಕ್ಕೆ ಈ ಭಗ್ನ ಪ್ರೇಮಿಗೆ ಸಿಕ್ಕ ಬಹುಮಾನ. ಪ್ರೀತಿಯ ಹೃದಯಕ್ಕೆ ಪ್ರೇಮದ ಸಂಕೋಲೆ.
ಧರ್ಮಕ್ಕೆ.